ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಕೆಲವು ಕಡೆ ಅಕ್ರಮವಾಗಿ ಕಸಾಯಿಖಾನೆಗಳನ್ನ ನಡೆಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಆಗಾಗ ಹಿಂದೂ ಸಂಘಟನೆಗಳು ಗೋರಕ್ಷಣೆಗೆ ಮುಂದಾಗ್ತಾ ಇವೆ. ಇದಕ್ಕೆ ಪೂರಕವಾಗಿರುವಂತಹ ಘಟನೆ ಬೆಂಗಳೂರು ಸಮೀಪದ ಹೊಸಕೋಟೆಯಲ್ಲಿ ನಡೆದಿದೆ. ಕಳೆದ ರಾತ್ರಿ 1:30ರ ಸುಮಾರಿಗೆ ಹಿಂದೂ ಪರ ಕಾರ್ಯಕರ್ತರು ಪುನೀತ್ ಕೆರೆಹಳ್ಳಿ ನೇತೃತ್ವದಲ್ಲಿ ಕಸಾಯಿಖಾನೆಯೊಂದಕ್ಕೆ ದಾಳಿ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಕಸಾನೆಕಾಯಿಯಲ್ಲಿದ್ದ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ. ನಂತರ ಕಸಾಯಿಖಾನೆಯ ಬೀಗ ಒಡೆದು ಒಳಗೆ ಹೋಗಿ ನೋಡಿದಾಗ ಸುಮಾರು 5ಕ್ಕೂ ಅಧಿಕ ಗೋವುಗಳನ್ನ ಹತ್ಯೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಿಯೇ ಹತ್ಯೆಗೆಂದು ತಂದಿದ್ದ 7 ಹಸುಗಳನ್ನ ಕಾರ್ಯಕರ್ತರು ರಕ್ಷಣೆ ಮಾಡಿದ್ದಾರೆ. ಸ್ಥಳಕ್ಕೆ ಹೊಸಕೋಟೆ ಡಿವೈಎಸ್ಪಿ ಅಣ್ಣಾ ಸಾಹೇಬ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸದ್ಯ ಈ ಪ್ರಕರಣವು ಹೊಸಕೋಟೆ ನಗರದ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಆರೋಪಿಗಳಿಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಅಷ್ಟೇ ಹಂಗೆ. ಕತ್ತಿಗೊಂದು ರೌಂಡ್ ಹಾಕು, ಹಗ್ಗನ್ ಕತ್ತಿಗೊಂದು ರೌಂಡ್ ಹಾಕು. ಈಗ ರೈತ ಅಲ್ವಾ ನೀನು? ರೈತ ಅಲ್ವಾ ನೀನು? ರೈತ ಅಲ್ವಾ ನೀನು? ರೈತ ಅಂದ್ರೆ ನೀನ್ ಮಾಡ್ತಿರೋದಕ್ಕೆ ಗೌರವ ರೈತರಿಗೆ. ದಯವಿಟ್ಟು ನೀವು ಕೊನೆಯವರೆಗೂ ಕೂಡ ಲೈವ್ ನಲ್ಲಿ ಇರ್ಬೇಕು. ಏನಾಗುತ್ತೆ, ಹೇಗಾಗುತ್ತೆ, ಇದು ಸಂಪೂರ್ಣ ಈ ಕಾರ್ಯಾಚರಣೆಯ ಜೊತೆಗಿರ್ಬೇಕು. ಯಾಕೆಂತಂದ್ರೆ ಇಲ್ಲಿರೋದೆಲ್ಲ ನೋಡಿ, ಇದೆಲ್ಲ ಬೀಫು, ರಾಜ್ ಹೋಟೆಲ್ ಬೀಫು, ಈ ಕಡೆ ತಿರುಗು, ಇಲ್ಲಿರ್ತಕ್ಕಂಥ ನುರಾನಿ ಬೀಫ್ ಹೋಟೆಲ್, ಇದು ಬೀಫ್ ಹೋಟೆಲ್, ಅಲ್ಲಿರ್ತಕ್ಕಂಥದ್ದು ಬೀಫ್ ಹೋಟೆಲ್.
ಅಣ್ಣ, ಬೀಗ ತೆಗ್ದ. ಅಣ್ಣ, ಬೀಗ ತಗೋತು, ಬೀಗ ತಗೋತು.
ಬಾ ಇಲ್ಲಿ.
ಇಲ್ಲಿ ಬಾ.
ಬಿಡಿ ಬಿಡಿ.
ಒಳಗಡೆಯಿಂದ ಲಾಕ್ ಮಾಡವ್ರ.
ಸ್ನೇಹಿತರೆ, ಇದು ಒಟ್ಟಾರೆ ಈ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಯನ್ನು ಒಟ್ಟಾರೆ ನೀವು ನೋಡಿ. ಇದು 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 ನಿಜಕ್ಕೂ ಇದು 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 ಯಾವ ರೀತಿ ಇದು ಈ ಅಕ್ರಮದ ವಿರುದ್ಧ, ಈ ಅಕ್ರಮ ಏನಿದೆ ಇದ್ರ ವಿರುದ್ಧ ಪ್ರತಿಯೊಬ್ರು ಧ್ವನಿ ಆಗ್ಬೇಕು, ಪ್ರತಿಯೊಬ್ರು ಧ್ವನಿ ಆಗ್ಬೇಕು. ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ, ದಯವಿಟ್ಟು ಯಾರು ಈಗ ಯಾರ್ಯಾರು ಲೈವ್ ನಲ್ಲಿ ಇದ್ದೀರಿ ನೀವೆಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಯಾರು ಇದು ಮಲಗುವ ಸಮಯ ಅಲ್ಲ, ದಯವಿಟ್ಟು ಲೈವ್ ನಲ್ಲಿ ಎಚ್ಚರವಾಗಿರಿ ಕೊನೆಯವರೆಗೂ ಕೂಡ. ನಮ್ಮ ರಕ್ಷಣೆಗಾಗಿ ನೀವು ಲೈವ್ ನಲ್ಲಿರಿ, ನಮ್ಮ ರಕ್ಷಣೆಗಾಗಿ ನೀವು ಲೈವ್ ನಲ್ಲಿ ಕೊನೆಯವರೆಗೂ ಇರಿ ಅಂತ ಕೇಳ್ಕೊಳ್ತೇನೆ. ಜಾಗ ಬಿಡಿ, ಎರಡು ಜಾಗ.
ಆಫ್ ಮಾಡಿ ಸರ್.
ಈ ಕಡೆ ಇರ್ಲಿ, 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 ಈ ಕಡೆ ಬನ್ನಿ.
ಇಲ್ಲ, ಲೈವ್ ಇದೆ. ಸ್ಟಾಪ್ ಮಾಡಿ.
ಇಲ್ಲಿ ಬನ್ನಿ ಸರ್, ಇರ್ಲಿ, ಆ ಕಡೆ ದೂರ ನಿಂತ್ಕೊ ಅಷ್ಟೇನೆ, ಆ ಕಡೆ ನಿಂತ್ಕೊಳ್ಳಿ. ಅವ್ರ ವೃತ್ತಿಗೆ ಅವರಿಗೆ ಇದಕ್ಕೆ ಕಷ್ಟ. ಹೊರಗಡೆ ಲೈವ್ ಅಲ್ಲಿ 6 ಗೋವುಗಳಿದ್ದಾವೆ, 6 ಎತ್ತುಗಳು ಲೈವ್ ನಲ್ಲಿ ಇದ್ದಾವೆ. 4ನ್ನ ಕಡ್ದಿದ್ದಾರೆ ಆಲ್ರೆಡಿ, ಐದನ್ನ ಕಡ್ದಿದ್ದಾರೆ ಆಲ್ರೆಡಿ, 5 ಸ್ಥಳಗಳು ಆಲ್ರೆಡಿ ಇದಾವೆ. ದಯವಿಟ್ಟು ಕೂಡಲೇ ಯಾರು ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಕೂಡಲೇ ಅದನ್ನ
ಸಾಹೇಬ್ರು ಬಂದ್ಬಿಡು.
ಕೂಡಲೇ ಅದನ್ನ ಇದು ಮಾಡಿ, ಅದು ಕಾನೂನು ಕ್ರಮ.
ಇವ್ರು ಇರೋದು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್. ಚಾರ್ಜ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಫೋನ್ ಮಾಡು.
ಜಾಗದ ಓನರ್ ಸಿಕ್ಕೇ ಸಿಗ್ತಾರೆ, ಎಲ್ಲಿ ಹೋಗ್ತಾರೆ ಜಾಗದ ಓನರ್? ಆಮೇಲೆ ಫಸ್ಟ್ ಅವು ಅಲ್ಲಿರ್ತಕ್ಕಂಥ ಗೋವುಗಳನ್ನ ರಕ್ಷಣೆ ಮಾಡಿ ಗೋಶಾಲೆಗೆ ಬಿಡ್ಬೇಕು ಅದನ್ನ.
ಫೋನ್ ಮಾಡೋಣ.
ದಯವಿಟ್ಟು ಮಾಡಿ ಸರ್, ದಯವಿಟ್ಟು ಸರ್, ಕೈ ಮುಗಿದು ಬೇಡ್ಕೊಂತೀವಿ ಸರ್.
ಏ ಸರ್, ಮಾಡ್ಸೋಣ. ಸರ್, ಮಾಡ್ಸೋಣ ಬಿಡಿ ಸರ್.
ನೋಡಿ, ಅದನ್ನ ನೋಡಿದ್ರೆ ನಿಮ್ಗೆ ಇವತ್ತು ರಾತ್ರಿ ಊಟ ಮಾಡ್ತೀನಿ ಅಂತ, ಅದ್ ನೋಡ್ಬಿಟ್ಟು ಊಟ ಮಾಡ್ತೀನಿ ಅಂತ ಹೇಳ್ಬಿಡಿ
ನೀವೊಂದ್ಸಲ ಒಳಗಡೆ ಹೋಗಿ ನೋಡಿ ಸರ್,
ನೋಡ್ತೀನಿ
ಸರ್.
ಒಳಗಡೆ ಹೋಗಿ ನೋಡಿ ಸರ್.
ಮಾಡ್ಸೋಣ ಬಿಡಿ ಸರ್. ಟ್ರಾಫಿಕ್ ಇನ್ಸ್ಪೆಕ್ಟರ್ ಫೋನ್ ಮಾಡು. ನಂಬರ್ ಇದೆ.
ಸ್ನೇಹಿತರೆ, ದಯವಿಟ್ಟು ಕೊನೆಯವರೆಗೂ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಮಲಗುವ ಸಮಯ ಅಲ್ಲ ಇದು, ನೀವು ದಯವಿಟ್ಟು ಮನೆಯಲ್ಲಿರೋರಿಗೆ ಇದು ಮಲಗುವ ಸಮಯ ಅಲ್ಲ, ದಯವಿಟ್ಟು ಎಚ್ಚರವಾಗಿರಿ, ಕೊನೆಯವರೆಗೂ ಎಚ್ಚರವಾಗಿರಿ ಅಂತ ಕೇಳ್ಕೊಳ್ತೇನೆ. ದಯವಿಟ್ಟು ಇದು ನಮ್ಮ ರಕ್ಷಣೆಗೂ ಕೂಡ ಮತ್ತು ಗೋಮಾತೆ ರಕ್ಷಣೆಗಾಗಿ ಕೊನೆಯ.